ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ದಿವಾಕರ್. ನಾನು ಕಳೆದ ಸಲ ಮುಟ್ಟಾಲೆಯ ಬಗ್ಗೆ ವಿಡಿಯೋ ಮಾಡಿದೆ, ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಅದು ಆದ ಕಾರಣ ಈ ಸಲ ನಾನು ಮಾಯ್ಪಿನ ಬಗ್ಗೆ, ಮಾಯ್ಪು ಅಂದರೆ ಹಿಡಿಸೂಡಿ, ಪೊರಕೆ, ಜಾಡು ಅಂತ ಹೇಳ್ತಾರೆ ಹಿಂದಿಯಲ್ಲಿ, ಮತ್ತು ಸ್ವೈಪರ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ, ಮಾಚಿ ಅಂತ ಮಲಯಾಳದಲ್ಲಿ ಹೇಳ್ತಾರೆ. ಅದರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೇನೆ. ಇದು ಅಂದರೆ ಇದರಲ್ಲಿ ಎರಡು ಟೈಪಲ್ಲಿ ಬರ್ತದೆ. ಒಂದು ಈ ಸೋಗೆಯಿಂದ ಮಾಡುವಂಥದ್ದು, ಅಡಿಕೆ ಸೋಗೆ ಇದೆಯಲ್ಲ, ಇದರಿಂದ ಮಾಡುವಂಥದ್ದು. ಮತ್ತೊಂದು ತೆಂಗಿನ ಗರಿಯಿಂದ, ಈ ನೋಡಿ ತೆಂಗಿನ ಮಡಲಿದೆಯಲ್ಲ, ಈ ಮಡಲಿನ ಈ ಗರಿಯಿಂದ ಮಾಡುವಂಥದ್ದು. ಈ ಟೈಪ್ ಬರ್ತದೆ ನೋಡಿ, ಅದು ಗರಿ ತೆಗೆಯುವಾಗ ಈ ಟೈಪ್ ಬರ್ತದೆ. ಅಂದರೆ ತೆಂಗಿನ ಗರಿಯದ್ದು ಹೇಗೆ ಮಾಡುವುದು ಅಂತ ಹೇಳಿದರೆ, ಹೀಗೆ ತೆಂಗಿನ ಇದನ್ನೊಂದು ತೆಗೊಂಡು ಒಂದು ನೈಫ್ ಅಂದರೆ ಚಿಕ್ಕ ಕತ್ತಿಯನ್ನು ತೆಗೊಂಡು ಹೀಗೆ ಮಾಡುವಂಥದ್ದು. ಹ್ಞೂ ಹೀಗೆ ಮಾಡಿ ಅದರ ಉಳಿಕೆಯನ್ನು ಚೆನ್ನಾಗಿ ತೆಗಿಬೇಕು. ನೋಡಿ, ಇದು ಉಳಿಕೆಯನ್ನು ಚೆನ್ನಾಗಿ ಹೀಗೆ ತೆಗಿಲಿಕ್ಕೆ ಇದೆ, ಕ್ಲೀನ್ ಆಗಬೇಕು. ಅದು ಕ್ಲೀನ್ ಆಗುವಾಗ ಎಲ್ಲ ತೆಗೆಯುವಂಥದ್ದು, ತೆಗೆದು ಮಾಡುವಂಥದ್ದು ಮಾಡಿ ಒಂದು ಇಷ್ಟ ಆಗುವಾಗ ನೋಡಿ, ಒಂದು ಇಷ್ಟ ಆಗುವಾಗ ಒಂದು ಹಿಡಿ ಅಂತ ಇದೆ, ಅದಕ್ಕೆ ಇದು ಹಿಡಿ ಸುಡಿ ಅಂತ ಹೇಳೋದು. ಇದು ಹಿಡಿ, ಒಂದು ಹಿಡಿ, ಹಿಡಿ ಸುಡಿ ಅಂತ ಹೇಳೋದು ಪೊರಕೆ. ಇದಕ್ಕೆ ಒಂದು ಕಟ್ಟು ಹಾಕುವಂಥದ್ದು, ಇಲ್ಲಿ ಬಳ್ಳಿಯಿಂದ ಕಟ್ಟಿ ಮಾಡುವಂಥದ್ದು. ನೋಡಿ, ಈ ಟೈಪ್ ಆಗ್ತದೆ ನೋಡಿ ಬಳ್ಳಿ ಕಟ್ಟುವಾಗ. ಇದು ಸ್ವಲ್ಪ ಉದ್ದ ಬರ್ತದೆ ನೋಡಿ, ನಿಂತಲ್ಲೇ ಗುಡಿಸಲಿಕ್ಕೆ ಆಗ್ತದೆ, ಹೀಗೆ ಗುಡಿಸ್ಬೋದು. ಮತ್ತು ಸ್ವಲ್ಪ ಗಟ್ಟಿ ಜಾಸ್ತಿ ಇದು. ಮತ್ತೊಂದು ಸೋಗೆಯಿಂದ ಮಾಡುವಂಥದ್ದು ನೋಡಿ, ಈ ಸೋಗೆಯಿಂದ ಮಾಡುವಂಥದ್ದು. ಸೋಗೆಯಿಂದ ಅಂದರೆ ನೋಡಿ, ಇದು ಅಡಿಕೆ ಸೋಗೆ, ಸೋಗೆಯಿಂದ ಹೀಗೆ ತೆಗೆಯುವಂಥದ್ದು. ಹ್ಞೂ ಹೀಗೆ ತೆಗೆದು ಅದನ್ನು ಕ್ಲೀನ್, ಇದನ್ನು ಕೂಡ ಕ್ಲೀನ್ ಮಾಡಲಿಕ್ಕೆ ಇದೆ. ಇದರಲ್ಲಿ ಸ್ವಲ್ಪ ಕೆಲಸ ಜಾಸ್ತಿ, ಅಂದರೆ ಇದು ಉಳಿಕೆ ತುಂಬ ಉಳೀತದೆ ಇದರಲ್ಲಿ. ಹೀಗೆ ತೆಗೆಯುವ ಮತ್ತು ಉಳಿದದನ್ನು ಮತ್ತು ಕೆಲವರು ಏನು ಮಾಡ್ತಾರೆ ಅಂದರೆ ಅಲ್ಲಿ ಅಲ್ಲಿ ಬಿಸಿಲಿಗೆ ಹಾಕಿ, ಉಳಿಕೆಯನ್ನು ಬಿಸಿಲಿಗೆ ಹಾಕಿ ಹೀಗೆ ಚ ಹೀಗೆ ಇಷ್ಟು ಬರ್ತದಲ್ಲ, ಇದನ್ನು ಬಿಸಿಲಿಗೆ ಚೆನ್ನಾಗಿ ಹೀಗೆ ಅರಿಲಿಕ್ಕೆ ಇದೆ. ಹೀಗೆ ಅರ್ಧ ಅರ್ಧ ಅದನ್ನು ತೆಗೆಯುವಂಥದ್ದು, ಮತ್ತು ಅದನ್ನು ಒಂದೊಂದೇ ತೆಗೆದು ಕ್ಲೀನ್ ಮಾಡುವಂಥದ್ದು, ಹಾಗೆ ಮಾಡ್ತಾರೆ. ಅರ್ಧ ಎಲ್ಲ ಹೋಗ್ತದೆ. ಮಾಡಿ ಒಂದು ಇಷ್ಟ ಆಗುವಾಗ ನೋಡಿ ಹೀಗೆ ಹಿಡಿ ಸುಡಿ ಆಗ್ತದೆ. ಒಂದು ಒಂದು ಹಿಡಿ ಆಗುವ ಹಿಡಿ ಸುಡಿ ಮಾಡುವಂಥದ್ದು. ಇದು ಸೋಗೆ, ಅದು ಇದು ಮರಳಿನದು. ನಾರ್ಮಲಾಗಿ ಇದನ್ನು ಹೆಂಗಸರು ಜಾಸ್ತಿ ಉಪಯೋಗಿಸ್ತಾರೆ, ಯಾಕೆಂದರೆ ನಿಂತಲ್ಲೇ ಗುಡಿಸಲಿಕ್ಕೆ ಆಗ್ತದೆ. ಅದಕ್ಕೋಸ್ಕರ ಇದನ್ನು ಮರಳಿನಿಂದ ಜಾಸ್ತಿ ಪ್ರಿಫರ್ ಮಾಡ್ತಾರೆ. ಅದಕ್ಕೆ ಅಷ್ಟು ಪ್ರಿಫರೇಷನ್ ಹಳ್ಳಿಯಲ್ಲಿ ತುಂಬ ಯೂಸ್ ಇದೆ ಅದು. ಅಂದರೆ ಎಲ್ಲ ಕಡೆ ಕೂಡ ಎಲ್ಲ ಮನೆಯಲ್ಲಿ ಇದು ಹಿಡಿ ಸುಡಿ ಅಂದರೆ ಗುಡಿಸುವಂಥದ್ದು, ಹೊರಗಡೆ ಒಳಗಡೆ ಎಲ್ಲ. ಪೇಟೆಯಲ್ಲಿ ಸ್ವಲ್ಪ ಕಡಿಮೆ ಯೂಸ್ ಇದೆ, ಕೆಲವು ಕಡೆ ಇದೆ, ಒಂದಾದರೂ ಇರ್ತದೆ ಎಲ್ಲ ಮನೆಯಲ್ಲಿ. ಯಾಕಿಲ್ಲ ಅಂದರೆ ಬೇಕಾದಷ್ಟು ಇದಕ್ಕೆ ಸಪ್ಲೈ ಇಲ್ಲ, ಅಂದರೆ ಸರಬರಾಜು ಇಲ್ಲ ಇದು ಇದನ್ನು ಅಂದರೆ ಉತ್ಪಾದನೆ ಅಷ್ಟಿಲ್ಲ, ಅದಕ್ಕೋಸ್ಕರ ಇದು ಅಷ್ಟು ಇರುವುದಿಲ್ಲ. ಮತ್ತು ತುಂಬ ಸ್ವಲ್ಪ ರಿಚ್ ಇದ್ದವರ ಮನೆಯಲ್ಲೆಲ್ಲ ಇದು ಇಡುವುದಿಲ್ಲ, ಯಾಕೆಂದರೆ ಟೈಲ್ಸ್ ಎಲ್ಲ ಗುಡಿಸಲಿ ಗೆರೆ ಬೀಳ್ತದೆ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಉಪಯೋಗಿಸುವುದಿಲ್ಲ ಕಾಣ್ತದೆ. ಮತ್ತು ಅದು ಅವರ ಸ್ಟೇಟಸ್ಗೆ ಸರಿ ಆಗುವುದಿಲ್ಲ ಅಂತ ಉಪಯೋಗಿಸುವುದಿಲ್ಲ ಅಂತ ಗೊತ್ತಿಲ್ಲ.
ಈ ಎರಡು ಟೈಪ್ ಇರ್ತದೆ ಹಿಡಿಸುಡಿಯಲ್ಲಿ. ಅಂದರೆ ಈಗ ಅದೇ ಪೇಟೆಯಲ್ಲೆಲ್ಲ ನೋಡಿ ಹೀಗೆ ಇಂಥ ಹಿಡಿಸುಡಿಗಳು ಬರ್ತಾ ಉಂಟು. ಅಂದರೆ ಪ್ಲಾಸ್ಟಿಕ್ಕಿದ್ದು ಬರ್ತದೆ, ಮತ್ತು ಮಾಪು ಬರ್ತದೆ ಉಪಯೋಗಕ್ಕೆ, ಮತ್ತು ಕೆಲವು ಫ್ಲೋರ್ ಕ್ಲೀನ್ ಮಾಡಲಿಕ್ಕೆ ಮೆಷಿನ್ ಎಲ್ಲ ಬರ್ತದೆ. ಅದಕ್ಕೋಸ್ಕರ ಇದರ ಉಪಯೋಗ ಸ್ವಲ್ಪ ಕಡಿಮೆ ಇದೆ. ಮತ್ತು ಅಷ್ಟು ಕೂಡ ಅದು ಡಿಮಾಂಡ್ ಇದ್ದಷ್ಟು ಇದನ್ನು ಸಪ್ಲೈ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಈ ಪೊರಕೆಗೆ, ಹಿಡಿಸುಡಿಗೆ ಲಕ್ಷ್ಮಿಯ ಸ್ಥಾನ ಇದೆ. ಅಂದರೆ ಇದನ್ನು ಮೆಟ್ಟಿ ಹೋದರೆ ಇದಕ್ಕೆ ನಮಸ್ಕಾರ ಮಾಡುವ ಪದ್ಧತಿ ಉಂಟು. ಮೆಟ್ಟಿದ ಲಕ್ಷ್ಮಿ ಕೋಪಿಸ್ಕೊಳ್ತಾಳೆ ಅಂತ ಹೇಳ್ತಾರೆ. ಮತ್ತು ಕೆಲವರು ಈ ಇದು ಹಿಡಿಸುಡಿಯಿಂದ ದೃಷ್ಟಿ ತೆಗೀತಾರೆ. ಅಲ್ಲಿ ಅಲ್ಲಿ ಪೇಟೆಯಲ್ಲಿ ಕೂಡ ನೋಡಿದ್ದೇನೆ ತೆಗೆಯುವಂಥದ್ದು. ಇದು ಸ್ವಲ್ಪ ಸಣ್ಣದಾಗಿ ಒಂದು ಇಷ್ಟ ಆಗುವಾಗ, ಎಷ್ಟು ಉದ್ದ ಆಗುವಾಗ ಇದನ್ನು ಉರಿಸಿ ದೃಷ್ಟಿ ತೆಗೆಯುವಂಥದ್ದು. ಹೀಗೆ ಮಾಡಿ ಉಪ್ಪೆಲ್ಲ ಹಾಕಿ ಬಿಸಾಡೆಲ್ಲ ಮಾಡ್ತಾರೆ ಹಿಡಿಸುಡಿಯಲ್ಲಿ. ಅಂದರೆ ಅಂದರೆ ಕೆಟ್ಟ ಶಕ್ತಿಗಳನ್ನು ದೂರ ಮಾಡೋ ಶಕ್ತಿ ಇದೆ ಅಂತ ಹೇಳ್ತಾರೆ. ಮತ್ತು ಹಿಂದಿನ ಕಾಲದಲ್ಲಿ ಕೆಲವರು ಏನು ಮಾ ಹೆಂಗಸರು ಏನು ಮಾಡ್ತಿದ್ದಾರೆ ಅಂದರೆ, ಜನ ಇರುವುದಿಲ್ಲಲ್ಲ, ಚಿಕ್ಕ ಮಕ್ಕಳನ್ನು ಒಂದು ಬಿಟ್ಟು ಹೋಗುವಾಗ ಈ ಪೊರಕೆಯನ್ನು ಅವರ ಮಗುವಿನ ಹತ್ತಿರ ಇಟ್ಟು ಹೋಗ್ತಾಯಿದ್ರು. ಯಾಕೆ ಅಂತ ಹೇಳಿದ್ರೆ ದುಷ್ಟಶಕ್ತಿ ಇದ್ದು ಹತ್ತಿರಕ್ಕೆ ಬರುವುದಿಲ್ಲ ಅಂತ ಒಂದು ನಂಬಿಕೆಯಿಂದ ಬಿಟ್ಟು ಹೋಗ್ತಿದ್ರು. ಮತ್ತು ಕೆಲವು ಮುಟ್ಟಾದ ಹೆಂಗಸರು ಅಂದರೆ ತಿಂಗಳ ಋತುಮತಿ ಆಗ್ತಾರೆ, ಆ ಟೈಮಲ್ಲಿ ಹಿಂದಿನ ಕಾಲದಲ್ಲಿ ಅವರನ್ನು ಒಟ್ಟಿಗೆ ಸೇರಿಸ್ತಿಲ್ಲ, ದೂರ ಮಲಗಿಸ್ತಿದ್ರು. ಆ ಟೈಮಲ್ಲಿ ಅವರು ಈ ಒಂದು ಹಿಡಿಸುಡಿಯನ್ನು ಅಂದರೆ ಪೊರಕೆಯನ್ನು ಹತ್ತಿರ ಇಟ್ಟು ಮಲಗುವಂಥದ್ದು. ಯಾಕೆಂದರೆ ಅವರ ಹತ್ತಿರ ಏನು ದುಷ್ಟಶಕ್ತಿಗಳು ಬರುವುದಿಲ್ಲ, ಕೆಟ್ಟ ಶಕ್ತಿಗಳು ಬರುವ ಬರುವುದಿಲ್ಲ ನಂಬಿಕೆ ಇದೆ. ಇದನ್ನು ಇದರ ಮೇಲೆ ಧೈರ್ಯ ಇಟ್ಟು ಮಲಗ್ತಾ ಇದ್ರು. ಅಂತ ಒಂದು ಕಾಲ ಅಂತ ಒಂದು ಕಾಲ ಇತ್ತು ಹಿಡಿಸುಡಿ. ಹೀಗೆ ಹಿಡಿಸುಡಿ ಉಪಯೋಗ ತುಂಬ ಇದೆ. ಹೀಗೆ ಹೀಗೆ ವಿಡಿಯೋವನ್ನು ನೋಡ್ತಾ ಇರಿ. ಈಗ ಒಳ್ಳೊಳ್ಳೆ ವಿಡಿಯೋವನ್ನು ಹಳ್ಳಿಗೆ ಸಂಬಂಧಪಟ್ಟ ಕೆಲವು ವಸ್ತುಗಳ ಬಗ್ಗೆ ವಿಡಿಯೋವನ್ನು ಮಾಡ್ತಾ ಇರ್ತೇನೆ. ಹಾಗೆ ಏನಾದರೂ ಕಮೆಂಟ್ ಇದ್ದರೆ ಕಮೆಂಟ್ ಮಾಡ್ಬೋದು. ಹಾಗೆ ಇದನ್ನು ಶೇರ್ ಮಾಡಿ. ಮತ್ತು Divakar Naik VLOGS ಅಂತ ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ಕೂಡ ಇದನ್ನು ಅಪ್ಲೋಡ್ ಮಾಡಿ ಇರ್ತೇನೆ. ಕೆಲವು ವೀಡಿಯೋಸ್ಗಳೆಲ್ಲ ಇದೆ, ಅದನ್ನು ನೋಡಿ ಅದನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.